ಹತ್ತೊಂಬತ್ತು ನೂರ ಅರವತ್ತೆರಡರ Canara District Central Cooperative Bank Limited, New Market Yard, Sirsi ಇದರ ಆಡಳಿತ ಮಂಡಳಿಯ ಚುನಾವಣೆಗೆ ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂತ ನಿಗದಿಗೊಳಿಸಲಾಯಿತು. ಅದೇ ರೀತಿ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದ ಚುನಾವಣೆ ನಡೆದಿರುತ್ತೆ. ಆ ಪ್ರಕಾರವಾಗಿ ಹದಿನಾರು ನಿರ್ದೇಶಕರ ಮಂಡಳಿಗಳನ್ನು ಒಳಗೊಂಡಂತೆ ಈಗಾಗಲೇ ನಾವು ಹದಿಮೂರು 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 ಮತಕ್ಷೇತ್ರಗಳ ಫಲಿತಾಂಶ ಘೋಷಣೆ ಆಗಿರುತ್ತೆ. ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದ ಅಂತಿಮ ಆದೇಶದ ಅನ್ವಯ ಇಂದು ನಾವು ಅರ್ಬನ್ ಬ್ಯಾಂಕ್ ಹಾಗೂ ಕೃಷಿಯೇತರ ಸಹಕಾರಿ ಸಂಘಗಳ ಮತಕ್ಷೇತ್ರದ ಮತ ಎಣಿಕೆ ಕಾರ್ಯವನ್ನ ಕೈಗೊಂಡಿರ್ತೇವೆ. ಇದರಲ್ಲಿ ನಾಲ್ಕು ಅಭ್ಯರ್ಥಿಗಳು ಅಭ್ಯರ್ಥಿಗಳು ಅಂತಿಮ ಕಣದಲ್ಲಿ ಇರ್ತಾರೆ. ಅದರಲ್ಲಿ ಇವತ್ತು ಮತ ಎಣಿಕೆ ಕಾರ್ಯ ನಡೆದ ನಂತರ ಪಡೆದ ಮತಗಳು ಈ ರೀತಿ ಇದೆ. ಮೋಹನ್ ನಾರಾಯಣ ನಾಯಕರವರು ನೂರ ಇಪ್ಪತ್ತು ಪ ಮತಗಳನ್ನ ಪಡೆದಿರ್ತಾರೆ. ಶ್ರೀ ಮೋಹನ್ ದಾಸ್ ಜಗದೀಶ್ ನಾಯಕ್ ಅವರು ನೂರ ಐದು ಮತಗಳನ್ನ ಪಡೆದಿರ್ತಾರೆ. ಶ್ರೀ ವಸಂತ್ ಗೋವಿಂದ್ ನಾಯಕ್ ಅವರು ಇಪ್ಪತ್ನಾಲ್ಕು ಮತಗಳನ್ನ ಪಡೆದಿರ್ತಾರೆ. ಶ್ರೀಮತಿ ಸರಸ್ವತಿ ಎನ್ ರವಿ ಅವರು ಐದು ಮತಗಳನ್ನ ಪಡೆದಿರ್ತಾರೆ. ಮಾನ್ಯ ನ್ಯಾಯಾಲಯದ ಅಂತಿಮ ಆದೇಶದಲ್ಲಿ ನಲವತ್ತೆಂಟು ಮತಗಳನ್ನ ಸೀಲ್ಡ್ ಕವರ್ ಅಲ್ಲಿ ಇಟ್ಟಿತ್ತು. ಆ ನಲವತ್ತೆಂಟು ಮತಗಳನ್ನು ಕೂಡ ಮತ ಎಣಿಕೆಯಲ್ಲಿ ಕೌಂಟ್ ಮಾಡ್ಬೇಕನ್ನುವಂತಹ ನಿರ್ದೇಶನದ ಮೇರೆಗೆ ಆ ನಲವತ್ತೆಂಟು ಮತಗಳನ್ನ ಕೌಂಟ್ ಮಾಡಿದ ನಂತರ ಹಿಂದಿನ ಅಂಕಿಅಂಶ ಮತ್ತು ಈಗಿನ ಅಂಕಿಅಂಶಗಳನ್ನ ಟ್ಯಾಲಿ ಮಾಡಿದಾಗ ನಾಲ್ಕು ಅಭ್ಯರ್ಥಿಗಳಲ್ಲಿ ಶ್ರೀ ಮೋಹನ್ ನಾರಾಯಣ್ ನಾಯಕ್ ರವರು ನೂರ ಇಪ್ಪತ್ತು ಮತಗಳನ್ನ ಪಡೆದು ಅರ್ಬನ್ ಬ್ಯಾಂಕ್ ಮತ್ತು ಕೃಷಿಯೇತರ ಸಹಕಾರ ಸಂಘಗಳ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಇನ್ನ ಎರಡು ಉಳಿದ ಮತಕ್ಷೇತ್ರಗಳು ಸಿದ್ದಾಪುರ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮತ್ತು ಗ್ರಾಹಕರ ಸಹಕಾರಿ ಸಂಘಗಳ ಸಂಸ್ಕರಣಾ ಸಂಘದ್ದು ಮಾನ್ಯ ನ್ಯಾಯಾಲಯ ಆದೇಶದ ಮೇರೆಗೆ ಅದು ಇನ್ನು ಪೆಂಡಿಂಗ್ ಇರುತ್ತೆ. ಧನ್ಯವಾದಗಳು.
ಮೇಡಮ್ ಮೇಡಮ್ ಮೋನಿ ಮೋನಿ
ಮಧ್ಯವರ್ತಿ ಬ್ಯಾಂಕಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಒಂದು ಇನ್ನು ಎರಡು ಅಭ್ಯರ್ಥಿಗಳ ಆಯ್ಕೆ ಆಗಬೇಕಾಗಿದೆ. ಕಾನೂನಿನ ತೊಂದರೆಯಿಂದ ಎರಡು ಅಭ್ಯರ್ಥಿಗಳ ಆಯ್ಕೆ ಇನ್ನೂ ಉಚ್ಚ ನ್ಯಾಯಾಲಯದಿಂದ ಘೋಷಣೆ ಆಗಿಲ್ಲ. ಅದು ಕೂಡ ತ್ವರಿತಗತಿಯಲ್ಲಿ ನಾಲ್ಕೈದು ದಿವಸ, ಒಂದು ವಾರದೊಳಗೆ ಆಗುವಂಥ ಎಲ್ಲ ವಿಶ್ವಾಸ ಇದೆ.
ಅಲ್ಲ ಸರ್, ಈಗ ಮೂರು ತಿಂಗಳಿಂದ ಅಂತ ಈ ರೀತಿ ತೊಂದರೆ ಆಗಿರೋದ್ರಿಂದ ಜನರಿಗೆ ತೊಂದರೆ ಆಗೋದಿಲ್ಲ ಬ್ಯಾಂಕಿಗೆ.
ಯಾಗತ್ತೆ ಏನು ಮಾಡಲಿಕ್ಕಾಗಿಲ್ಲ. ಕೋರ್ಟ್ನಲ್ಲಿದ್ದಾಗ ಕೋರ್ಟ್ನ ಕಾನೂನನ್ನು ಮೀರೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಾವು ಬ್ಯಾಂಕಿನ ಪರವಾಗಿ ಕೋರ್ಟ್ನಲ್ಲಿ ವಾದವನ್ನು ಈಗಾಗಲೇ ಮಂಡಿಸಿದ್ದೇವೆ ಈಗಾಗಲೇ ಮಂಡಿಸಿದ್ದೇವೆ ದಿನನಿತ್ಯದ ವ್ಯವಹಾರಕ್ಕೆ ತೊಂದರೆ ಆಗದಂತೆ ನಾವು ಬ್ಯಾಂಕ್ನಲ್ಲಿ ಕ್ರಮ ವಹಿಸಿದ್ದೇವೆ. ಯಾರು ಕಾರ್ ತಗೊಳ್ತಾರೆ, ಯಾರು ಮೋಟರ್ ಸೈಕಲ್ ತಗೊಳ್ತಾರೆ, ನಾವು ಮುಂಚೆ ಎಮ್ ಡಿಗೆ ಅಧಿಕಾರ ಏನು ಕೊಟ್ಟಿದ್ವಿ. ಯಾರೆಲ್ಲ ಓಡಿ ವಿಧವೆಯಲ್ಲಿ ಕಳಿಸಿದ್ದಾರೆ, ಯಾರೆಲ್ಲ ಬೆಳೆ ಸಾಲಕ್ಕೆ ಅರ್ಜಿ ಕೊಟ್ಕೊಂಡು ಮಧ್ಯಮಾವಧಿ ಸಾಲ ಕೊಟ್ಟಿದ್ದಾರೆ, ಅವೆಲ್ಲವನ್ನು ನಾವು ಕ್ಲಿಯರ್ ಮಾಡಿದ್ದೇವೆ. ಅದು ಬ್ಯಾಂಕಿಗೆ ವಿಳಂಬ ಆದಷ್ಟು ಬ್ಯಾಂಕಿಗೆ ನಷ್ಟ ಜಾಸ್ತಿ ಆಗುತ್ತೆ. ಕಾರಣ, ನಮಗೆ ಇನ್ನು ಭಾಳ ದಿವಸ ಉಳಿದಿಲ್ಲ. ಶೇಕಡ ಕೇವಲ ತೊಂಬತ್ನಾಲ್ಕು ದಿವಸ ಉಳಿದಿದೆ ನಮಗೆ ಇಯರ್ ಎಂಡಿಗೆ. ವರ್ಷದ ಕೊನೆಗೆ ತೊಂಬತ್ನಾಲ್ಕು ದಿವಸ ಉಳಿದಿದೆ. ನಾವು ನಿರೀಕ್ಷಿತ ಗುರಿ ತಲುಪೋದಾದರೆ ದೊಡ್ಡ ಪ್ರಮಾಣದಲ್ಲಿ ಸಾಲ ಕೊಡಲೇಬೇಕಾಗಿದೆ. ಡೆಪಾಸಿಟ್ ಹೆಚ್ಚಾಗ್ತಾ ಇದೆ. ಸಾಲ ಕೊಡುವ ಪ್ರಮಾಣ ಯಾರಿಗೂ ಕೊಡೋದಕ್ಕೆ ಅಧಿಕಾರ ಇಲ್ಲ. ದೊಡ್ಡ ಸಾಲ ಕೊಡುವಾಗ ಆಡಳಿತ ಕಮಿಟಿ ಬರಬೇಕು, ಲೋನ್ ಕಮಿಟಿ ಆಗಬೇಕು. ಹಾಗಾಗಿ ಬ್ಯಾಂಕಿಗೂ ಕೂಡ ಇದೇ ನಷ್ಟ ಆಗಿದೆ. ಅದೇನು ಮಾಡಲಿಕ್ಕಾಗೋದಿಲ್ಲ. ರಾಜಕೀಯ ಸಂಘರ್ಷದಲ್ಲಿ ನ್ಯಾಯಕ್ಕಾಗಿ ಹೋಗ್ಬೇಕಂತ ನ್ಯಾಯ ಕೇಳೋದು ತಪ್ಪು ಅಂತ ಹೇಳೋ ಅಧಿಕಾರ ಯಾರಿಗಿಲ್ಲ ಡೆಮೋಕ್ರಸಿಲಿ. ಪ್ರತಿಯೊಬ್ಬರು ತನ್ನ ತನ್ನ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾನೆ, ನ್ಯಾಯ ಕೇಳ್ತಾನೆ. ನ್ಯಾಯದಾನದಲ್ಲಿ ವಿಳಂಬ ಆಗಿದೆ. ನಾವು ಈಗಾಗಲೇ ಕೋರ್ಟ್ನಲ್ಲಿ ಪಿಟಿಷನ್ ಹಾಕಿದ್ದೇವೆ. ಅತಿ ಶೀಘ್ರದಲ್ಲಿ ಈಗ ನಲವತ್ತು ಎಪ್ಪತ್ತ್ಮೂರು ಬ್ರ್ಯಾಂಚ್, ಎಪ್ಪತ್ನಾಲ್ಕು ಬ್ರ್ಯಾಂಚ್ ಅಂತಕ್ಕಂಥ ನಮ್ಮ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನ್ಯಾಯದ ವಿಳಂಬವಾದರೆ ತುಂಬ ತೊಂದರೆ ಆಗುತ್ತೆ ಮತ್ತು ಹಾನಿ ಆಗುತ್ತೆ ಹೇಳ್ತಕ್ಕಂಥ ವಿಚಾರವನ್ನು ಗಮನಕ್ಕೆ ತಂದಿದ್ದೇವೆ. ನನ್ನ ವಿಶ್ವಾಸ ಇದೆ, ಬರುವ ಒಂದು ವಾರದಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಸಿಗತ್ತೆ.
ಸಿರ್ಸಿ ಟೀಮ್ ಎಷ್ಟು ಅಭಿನಂದನೆ ಹೇಳೋದು.